ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಹಲವಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಇತ್ತೀಚೆಗೆ railways, defence, renewable energy, power sector ಈ ಸೆಕ್ಟರ್ನ ಬೆಸ್ಟ್ ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಅನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಸೊ ವಿಡಿಯೋದಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಎಸ್ಪೆಷಲಿ ಈ ವಿಡಿಯೋದಲ್ಲಿ ಎರಡು ಸೆಕ್ಟರ್ನ ಷೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಸುಮಾರು ಏಳು ಷೇರುಗಳಿದೆ. ಹಾಗಂತ ಏಳು ಷೇರುಗಳಲ್ಲಿ ಖಂಡಿತ ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಒಂದು ಅಥವಾ ಎರಡು ಷೇರುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಕೆಲವು ಷೇರುಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ ಆ ಸೆಕ್ಟರ್ ಅಲ್ಲಿ. ಈ ಸೆಕ್ಟರ್ ಅಲ್ಲಿ ಇನ್ನೂ ಸಾಕಷ್ಟು ಷೇರುಗಳು ಸಿಗುತ್ತೆ. ಹತ್ತು, ಹದಿನೈದು, ಇಪ್ಪತ್ತು ಷೇರುಗಳು ಬೇಕಾದ್ರೂ ಸಿಗಬಹುದು. ಬಟ್ ನಾನು ಕೆಲವನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮಗೆ ರಿಸ್ಕ್ ಕೂಡ ಕಡಿಮೆ ಇರಬೇಕು. ಅತಿ ಹೆಚ್ಚು ರಿಸ್ಕ್ ಅನ್ನ ತಗೊಂಡ್ರೆ ಮುಂದೆ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾವೋ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ರಿಸ್ಕ್ ಅನ್ನು ಕೂಡ ಕಡಿಮೆ ಮಾಡಿಕೊಂಡು ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ರಿಸ್ಕ್ ಕಡಿಮೆ ಇರುವಂತ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ರಿಸ್ಕ್ ಕಡಿಮೆ ಅಂತ ಹೇಳ್ತಾ ಇದ್ದೀನಿ, ರಿಸ್ಕ್ ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ರಿಸ್ಕ್ ಎಲ್ಲ ಕಡೆ ಇದ್ದಿದ್ದೆ ಮಾರ್ಕೆಟ್ ಅಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಈ ಎಲ್ಲ ಸ್ಟಾಕ್ಗಳಲ್ಲಿ ಫಾರ್ ನೆಕ್ಸ್ಟ್ ಟೆನ್ ಇಯರ್ಸ್ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಖಂಡಿತ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶಗಳು ಜಾಸ್ತಿ ಇದೆ. ಸೊ ನಮ್ಮ ಟಾರ್ಗೆಟ್ ನೆಕ್ಸ್ಟ್ ಟೆನ್ ಇಯರ್ಸ್ ಆಗಿರಬೇಕು, ಅಥವಾ ಫೈವ್ ಇಯರ್ಸ್ ಆಗಿದ್ರು ಓಕೆ, ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ ಆಗಿದ್ರು ಓಕೆ, ಟ್ವೆಂಟಿ ಇಯರ್ಸ್ ಆಗಿದ್ರು okay. But long term vision ಇಟ್ಕೊಂಡು ನಾವು ಈ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡ್ತಾ ಇದೀವಿ. ಬನ್ನಿ ನೋಡ್ತಾ ಹೋಗೋಣ, ಒಂದೊಂದೇ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿರುವಂತಹ ರಿಸ್ಕ್ ಅಂಡ್ ರಿವಾರ್ಡ್ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ತಾ ಮುಂದುವರಿಯೋಣ. ಗೆಳೆಯರೆ, ಮೊದಲಿಗೆ ಲಾಸ್ಟ್ ಒನ್ ಇಯರ್ ಇಂದ ಫೇವ್ರೇಟ್ ಸೆಕ್ಟರ್ ಆಗಿರುವಂತ ರೈಲ್ವೇಸ್ ಕವರ್ ಮಾಡ್ತಾ ಇದ್ದೀನಿ. ರೈಲ್ವೇಸ್ ಅಲ್ಲಿ ಯಾವ್ಯಾವ ಷೇರುಗಳಿದೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಾನು ಕೂಡ ಸಾಕಷ್ಟು ಸಲ ವಿಡಿಯೋಗಳನ್ನ ಮಾಡಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸುಮಾರು ಏನೇ ಅಂದ್ರೂ ಹದಿನೈದು ಇಪ್ಪತ್ತು ವಿಡಿಯೋಗಳು ಸಿಗುತ್ತೆ ನಮ್ಮ ಪ್ಲೇ ಲಿಸ್ಟ್ ಅಲ್ಲೇನು. ಆದ್ರೆ ನಾನು ಈ ಸೆಕ್ಟರ್ ಅಲ್ಲಿ ಬರೀ ಮೂರು ಷೇರುಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗಂತ ಬೇರೆ ಷೇರುಗಳೆಲ್ಲ ಸರಿ ಇಲ್ಲ ಅಂತಲ್ಲ, ಖಂಡಿತ ನೀವು ಅವುಗಳನ್ನು ಕೂಡ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ಬನ್ನಿ ಒಂದೊಂದಾಗಿ ಆ ಷೇರುಗಳನ್ನ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಆರ್ ವಿ ಎನ್ ಎಲ್ ನಿಮ್ಗೆಲ್ರಿಗೂ ಗೊತ್ತಿದೆ, ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಕಾರಣ, ಸರ್ಕಾರ ಕೂಡ ರೈಲ್ವೆ ಇನ್ಫ್ರಾಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ರೈಲ್ವೆ ಇನ್ಫ್ರಾ ಡೆವಲಪ್ ಮಾಡ್ತಾ ಇದೆ. ಸೊ ಹಾಗಾಗಿ ಕಂಪನಿಗೆ ಸಾಕಷ್ಟು ಪ್ರಾಜೆಕ್ಟ್ಗಳು ಕೂಡ ಸಿಗ್ತಾ ಇದೆ. ಜೊತೆಗೆ ಓವರ್ಸೀಸ್ ಪ್ರಾಜೆಕ್ಟ್ಗಳಿಗೂ ಕೂಡ ಟ್ರೈ ಮಾಡ್ತಾ ಇದೆ. ಅಲ್ಲೂ ಕೂಡ ಕೆಲವು ಪ್ರಾಜೆಕ್ಟ್ ಗಳನ್ನ ಈಗಾಗಲೇ ಗಳಿಸಿದೆ. ಆದ್ರೆ ಈ ಕಂಪನಿಗಳಿಗೆ ಇರುವಂತ ಒಂದು ಹರ್ಡಲ್ ಅಂತಂದ್ರೆ ಮುಂದೆ ಬರುವಂತ ಎಲೆಕ್ಷನ್ಸ್. ಆ ಎಲೆಕ್ಷನ್ಸ್ ಅನ್ನ ಸಕ್ಸಸ್ಫುಲ್ ಆಗಿ ಮುಗಿಸಿದೆ ಅಂತಂದ್ರೆ ಈ ಸ್ಟಾಕ್ಗಳು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ನೀವು ಬೇಕಿದ್ರೆ ಎಲೆಕ್ಷನ್ ಆದ್ಮೇಲೂ ಕೂಡ ಡಿಸಿಷನ್ ತಗೊಳ್ಬಹುದು. ರಿಸ್ಕ್ ತಗೊಳ್ಳೋರು ಇವಾಗ್ಲೂ ಕೂಡ ತಗೊಳ್ಬಹುದು. ಜೊತೆಗೆ ಈಗಾಗಲೇ ಕ್ಯೂ ಫೋರ್ ಮುಗಿತಾ ಬಂತು, ಕ್ಯೂ ಫೋರ್ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ರಿಸಲ್ಟ್ ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಅದು ಕೂಡ ಒಂದು ಸ್ಮಾರ್ಟ್ ಮೂವ್ ಆಗುತ್ತೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ನಾನು ಆರ್ ವಿ ಎನ್ ಎಲ್ ಅನ್ನ ಸೆಲೆಕ್ಟ್ ಮಾಡಿದ್ದೀನಿ ರೈಲ್ವೆ ಇನ್ಫ್ರಾದಲ್ಲಿ. ಇನ್ನು ಸಾಕಷ್ಟು ಕಂಪನಿಗಳಿದಾವೆ, ಇರ್ಕಾನ್ ಇಂಟರ್ನ್ಯಾಷನಲ್ ಇದೆ. ಸೊ ನಾನು ಅದನ್ನ ತಂದಿಲ್ಲ. ನೀವು ಬೇಕಿದ್ರೆ ಅವುಗಳನ್ನು ಕೂಡ ಸ್ಟಡಿ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ.
ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನ ನಾವು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪರ್ಸೆಂಟ್ ಹತ್ರ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇರುವಂತಹ ಕಂಪನಿ ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಆರ್ ವಿ ಎನ್ ಎಲ್. So ಇದನ್ನ ಸ್ಟಡಿ ಮಾಡಬಹುದು. ನಾವೀಗಾಗಲೇ ಸಾಕಷ್ಟು ಸಲ ಆರ್ ವಿ ಎನ್ ಎಲ್ ಬಗ್ಗೆ ಮಾತಾಡಿದೀವಿ. ಹಾಗಾಗಿ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ವಿಡಿಯೋದಲ್ಲಿ ಬೇರೆ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ರೈಲ್ವೆ ಫೈನಾನ್ಸಿಂಗ್ ಅಲ್ಲಿ I R F C. ಒಂದು ಇನ್ಫ್ರಾದಾಯ್ತು, ಈಗ ಫೈನಾನ್ಸಿಂಗ್ ಕಂಪನಿಯನ್ನ ನೀವು ಸ್ಟಡಿ ಮಾಡಬಹುದು. ಒಂದು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. So one year performance ಅನ್ನು ನಾವು ನೋಡಿದ್ರೆ four thirty one percent positive ಇದೆ. ಫೈವ್ ಇಯರ್ಸ್ ಅಲ್ಲಿ four sixty eight percent. Five years ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಜನವರಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಫೈನಾನ್ಸಿಂಗ್ ಅಲ್ಲಿ ಕೆಲಸ ಮಾಡುವಂತಹ company I R F C. So next railway ಇಂಡಸ್ಟ್ರಿಯ ಇನ್ನೊಂದು ಕಂಪನಿ ಅಂತಂದ್ರೆ I R C T C. So once railway infra ready ಆಯಿತು ಅಂತಂದ್ರೆ ಅಲ್ಲಿಂದ ಕಂಟಿನ್ಯೂಸ್ ಪ್ರಾಫಿಟ್ ಮಾಡೋದು I R C T C. ಯಾಕೆ ಅಂತಂದ್ರೆ ಟ್ರೈನ್ ಓಡಿಸೋದು ಟ್ರ್ಯಾಕ್ ಮೇಲೆ I R C T C. ಹಾಗಾಗಿ ಅವರಿಗೆ ಲಾಂಗ್ ಟರ್ಮ್ ಬಿಸ್ನೆಸ್ ಸಿಗುತ್ತೆ. ಆರ್ ವಿ ಎನ್ ಎಲ್ಗೆ ಒಂದ್ಸಲ ಟ್ರ್ಯಾಕ್ ಎಲ್ಲ ರೆಡಿ ಮಾಡಿ ಇನ್ಫ್ರಾ ಡೆವಲಪ್ ಮಾಡಿ ಕೊಟ್ರೆ ಅಲ್ಲಿಂದ ಮೇಂಟೆನೆನ್ಸ್ ಅಷ್ಟೇ ಇರುತ್ತೆ. ಆದ್ರೆ I R C T ಸಿಗೆ ಹಂಗಲ್ಲ. ಒನ್ಸ್ ಇನ್ಫ್ರಾ ರೆಡಿ ಆಯ್ತು ಅಂತಂದ್ರೆ ರೆಗ್ಯುಲರ್ ಆಗಿ ಬಿಸ್ನೆಸ್ ಮಾಡ್ಲಿಕ್ಕೆ ಶುರು ಆಗುತ್ತೆ I R C T C. ಹಾಗಾಗಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ನಮಗೆ ಒಳ್ಳೆ ಲಾಭವನ್ನು ಗಳಿಸುವಂತ ಅವಕಾಶಗಳು ಜಾಸ್ತಿ ಇದೆ ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ. ಎಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ around fifty five percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ನೈಂಟಿ ಸಿಕ್ಸ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಇದು ಕೂಡ ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಆಲ್ಮೋಸ್ಟ್ ಡೌನ್ ಆಗಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು. ಈಗ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡಿದೆ. ಬಟ್ ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಮೇ ಬಿ ಇವತ್ತಲ್ಲ ನಾಳೆ ಬೀಟ್ ಮಾಡುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಸೊ ಕಂಪನಿ ಸ್ಟಡಿ ಮಾಡಬಹುದು I R C T C ಅನ್ನು ಕೂಡ. ಸೊ ಈ ಮೂರು ಸ್ಟಾಕ್ ಗಳನ್ನ ನಾನು ರೈಲ್ವೆ ಇಂಡಸ್ಟ್ರಿನಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ಕಂಪನಿಗಳಿದಾವೆ. ಟೆಕ್ಸ್ಮಾಕೋ ಇಂಜಿನಿಯರಿಂಗ್, ಟಿಟಾಗರ್ ವ್ಯಾಗನ್ಸ್, ರೈಲ್ಟೆಲ್, ಇರ್ಕಾನ್, ಬಿ ಎಂ ಎಲ್, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. ಬಟ್ ನಾನು ಅವುಗಳಕ್ಕಿಂತ ಈ ಮೂರಕ್ಕೆ ಪ್ರಿಫರೆನ್ಸ್ ಕೊಡ್ತೀನಿ. ಬಟ್ ನೀವು ಅವುಗಳನ್ನು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ಅಥವಾ ಈ ಮೂರಲ್ಲೇ ಒಂದು ಅಥವಾ ಎರಡನ್ನು ಸೆಲೆಕ್ಟ್ ಮಾಡ್ಕೊಳ್ಬಹುದು, ಅಥವಾ ಮೂರನ್ನು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಯಾಕಂದ್ರೆ ಬಿಸ್ನೆಸ್ ಒಂದಕ್ಕಿಂತ ಒಂದು ಡಿಫರೆನ್ಸ್ ಇದೆ. ಸೇಮ್ ಬಿಸ್ನೆಸ್ ಮಾಡುವಂತ ಕಂಪನಿಗಳೇನಲ್ಲ, ಒಂದೇ ಇಂಡಸ್ಟ್ರಿಯಲ್ಲಿ ಇದ್ರೂ ಕೂಡ ಬೇರೆ ಬೇರೆ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿಗಳು. I R C T C ರೈಲುಗಳನ್ನ run ಮಾಡಿದ್ರೆ, R V N L tracks, bridges, tunnels ಅನ್ನ ಬಿಲ್ಡ್ ಮಾಡುವಂತ company. I R F C ಅವುಗಳಿಗೆ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಸೊ ಮೂರು ಡಿಫರೆಂಟ್ ಟೈಪ್ ಆಫ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಸ್ಟಡಿ ಮಾಡಬಹುದು ಮೂರನ್ನು ಕೂಡ. ನೆಕ್ಸ್ಟ್ ಇಂಡಸ್ಟ್ರಿ ಅಥವಾ ಸೆಕ್ಟರ್ಗೆ ಬರೋದಾದ್ರೆ ಅದು ಡಿಫೆನ್ಸ್. ಡಿಫೆನ್ಸ್ ಅಲ್ಲೂ ಕೂಡ ಸಾಕಷ್ಟು ಕಂಪನಿಗಳನ್ನ ಈಗಾಗಲೇ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ.
ಇವನ್ ನಿನ್ನೆ ಕೂಡ ಒಂದು ನ್ಯೂಸ್ ಬಂದಿತ್ತು, ಅದ್ರ ಬಗ್ಗೆ ಕೂಡ ಕವರ್ ಮಾಡಿದ್ದೆ. ಇಲ್ಲೂ ಕೂಡ ಸಾಕಷ್ಟು ಅವಕಾಶಗಳಿದೆ. ಯಾಕಂದ್ರೆ ನಮ್ಮ ಸರ್ಕಾರ ಆತ್ಮನಿರ್ಭರ ಭಾರತ ಘೋಷಣೆಯಡಿ ಸಾಕಷ್ಟು ಡಿಫೆನ್ಸ್ ರಿಲೇಟೆಡ್ ಮೆಟೀರಿಯಲ್ಸ್ ಅನ್ನು ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಬೇಕು ಅನ್ನುವಂತ ಟಾರ್ಗೆಟ್ ಅನ್ನು ಇಟ್ಕೊಂಡು ನಮ್ಮ ದೇಶೀಯ ಕಂಪನಿಗಳಿಗೆ ಆರ್ಡರ್ ಅನ್ನು ಕೊಡ್ತಾ ಇದೆ. ಜೊತೆಗೆ ಎಕ್ಸ್ಪೋರ್ಟ್ ಅನ್ನು ಕೂಡ ಇಂಪ್ರೂವ್ ಮಾಡಬೇಕು ಅನ್ನುವಂತ ಟಾರ್ಗೆಟ್ ಅನ್ನು ಇಟ್ಕೊಂಡಿದೆ. ಹಾಗಾಗಿ ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲಿ ನನ್ನ ಮೊದಲ ಆಯ್ಕೆ ಅಂತಂದ್ರೆ ಅದು ಎಚ್ ಎ ಎಲ್ ಆಗಿರುತ್ತೆ. ಫೈಟರ್ ಜೆಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಜೊತೆಗೆ ಹೆಲಿಕಾಪ್ಟರ್ಸ್, ಪ್ಯೂರ್ಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಸಾಕಷ್ಟು ಪ್ರಾಡಕ್ಟ್ ಗಳನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಎರಡು ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ one forty six percent returns ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ನೈಂಟಿ ಸೆವೆನ್ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ four fifty nine percent returns ಅನ್ನ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ತುಂಬಾ ಜನ ಹೇಳ್ಬೋದು ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಗಳು ಕೊಟ್ಟಿದ್ದಾವೆ, ನೆಕ್ಸ್ಟ್ ಹೇಗೆ ಪರ್ಫಾರ್ಮ್ ಮಾಡಬಹುದು ಅಂತ. ಹಾಗಾಗಿನೇ ನಾವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಾ ಇರೋದು. ನಾವು ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡಿಲ್ಲ, ಮುಂದಿನ ಒಂದು ವರ್ಷದಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ, ಆರು ತಿಂಗಳಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ಮುಂದಿನ ಫೈವ್ ಇಯರ್ಸ್ ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ, ಟೆನ್ ಇಯರ್ಸ್ ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ, ಇದು ನಮಗೆ ಇಂಪಾರ್ಟೆಂಟ್. ಇನ್ ಕೇಸ್ ಕಂಪನಿಗಳ ಬಿಸ್ನೆಸ್ ಈಗಿನ ಮಟ್ಟದಲ್ಲೇ ಬೆಳೀತಾ ಹೋದ್ರೆ ಖಂಡಿತ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಎಲ್ಲ ಷೇರುಗಳಲ್ಲಿ. ಸೊ ಮೊದಲನೇ ಆಯ್ಕೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಆಗಿರುತ್ತೆ. ನನ್ನದು ನೀವು ಸ್ಟಡಿ ಮಾಡ್ಬೋದು ಇಂಟ್ರೆಸ್ಟ್ ಇದ್ರೆ, ಇಲ್ಲ ಅಂದ್ರೆ ಇಗ್ನೋರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಎರಡನೇ ಕಂಪನಿಗೆ ಬಂದ್ರೆ ಸೋಲಾರ್ ಇಂಡಸ್ಟ್ರೀಸ್. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಎಷ್ಟು ಬೇಗ ಮೇಲೆ ಬರುತ್ತೆ ನೋಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ತರ್ಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಕೂಡ ಆಗ್ಬಿಟ್ಟಿತ್ತು ನೋಡ್ಬೋದು. ಏಳು ಸಾವಿರದ ಒಂಬೈನೂರಕ್ಕೆ ಹೋಯ್ತು, ಮತ್ತೆ ಒಂದು ಇಪ್ಪತ್ತು ಪರ್ಸೆಂಟ್ ಡೌನ್ ಆಯ್ತು, ಮತ್ತೆ ಇಲ್ಲಿ ರಿಕವರಿ ಮಾಡ್ತು, ಮತ್ತೆ ಡೌನ್ ಆಯ್ತು ಇಲ್ಲಿ. ಸೊ ಅಗೇನ್ ರಿಕವರಿ ಮಾಡಿ ಈಗ ಸಿಕ್ಸ್ ಮಂತ್ಸ್ ಅಲ್ಲೇ ಡಬಲ್ ಆಗಿದೆ. So next one year performance ಅನ್ನು ನಾವು ನೋಡಿದ್ರೆ ಒನ್ ಫಾರ್ಟಿ ತ್ರೀ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು seven sixty percent maximum performance ಕೂಡ ನೋಡ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಬಿಸ್ನೆಸ್ ಅನ್ನ ಶುರು ಮಾಡಕ್ಕೆ ಹೊರಟಿದೆ. ಜೊತೆಗೆ ಪಿನಾಕ ಮಿಸೈಲ್ಸ್ ನೀವು ಕೇಳಿರ್ತೀರಿ, ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಪಿನಾಕ ಮಿಸೈಲ್ಸ್ ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತ ಕಂಪನಿ. ಎಂಬತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಜನ ಒಂಬತ್ತು ಸಾವಿರ ಇದೆ ಅಂತ ಇಗ್ನೋರ್ ಮಾಡ್ತಾರೆ. ಆದ್ರೆ ನೀವು ಒನ್ ಇಯರ್ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಮೂರ್ ಸಾವಿರದ ಏಳ್ನೂರ ಇತ್ತು, ಇವತ್ತು ಒಂಬತ್ತು ಸಾವಿರಕ್ಕೂ ಹೋಗಿದೆ. ಹಾಗೆ ಆರು ತಿಂಗಳ ಹಿಂದಿನ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ನಾಲ್ಕು ಸಾವಿರದ ಆರುನೂರ ಇತ್ತು, ಇವತ್ತು ಒಂಬತ್ತು ಸಾವಿರಕ್ಕೆ ಹೋಗಿದೆ. ಸೊ ಒಳ್ಳೆ ಸ್ಟಾಕ್ಗಳು ಹೋಗ್ತಾನೆ ಇರುತ್ತೆ ಮೇಲೆ, ಅವಕ್ಕೆ ಎಂಡೇ ಇಲ್ಲ. ಯಾವಾಗ ಬಿಸ್ನೆಸ್ ಎಂಡ್ ಆಗುತ್ತೋ ಆಗ ಸ್ಟಾಕ್ಗಳು ಎಂಡ್ ಆಗ್ತವೆ ಬಿಟ್ರೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತಂದ್ರೆ ಪ್ರೈಸ್ ಮ್ಯಾಟರ್ ಆಗೋದಿಲ್ಲ, ಮೇಲೆ ಹೋಗ್ತಾನೆ ಇರುತ್ತೆ ಪ್ರೈಸ್. ಶಾರ್ಟ್ ಟರ್ಮ್ ಅಲ್ಲಿ ಅಲ್ಪ ಸ್ವಲ್ಪ ಏರಿಳಿತಗಳಾಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ನಾನು ಸೋಲಾರ್ ಇಂಡಸ್ಟ್ರೀಸ್ ಅನ್ನ ಪ್ರಿಫರ್ ಮಾಡ್ತೀನಿ ಎರಡನೇ ಆಯ್ಕೆಯಾಗಿ ಡಿಫೆನ್ಸ್ ಅಲ್ಲಿ. ಇದು ಕೂಡ ಅಷ್ಟೇ, ಎಚ್ ಎಲ್ಗೂ ಇದಕ್ಕೂ ಕೆಲವೊಂದು ವ್ಯತ್ಯಾಸಗಳಿದೆ ಬಿಸ್ನೆಸ್ ಅಲ್ಲಿ, ಬಟ್ ಅದು ಡ್ರೋನ್ ಅಲ್ಲಿ ಕೆಲಸ ಮಾಡುತ್ತೆ, ಇದು ಕೂಡ ಇದೆ. ಬಟ್ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಮೇಜರ್ ಆಗಿ ಕೆಲಸ ಮಾಡುವಂತ company solar industries. So solar industries ಅಂದ ತಕ್ಷಣ ಸೋಲಾರ್ ಪವರ್ ಅಂದ್ಕೊಳ್ಬೇಡಿ, ಇದು ಸೋಲಾರ್ ಪವರ್ ಅಲ್ಲ, ಇದು ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಬರೀ ಡಿಫೆನ್ಸ್ ಅಷ್ಟೇ ಅಲ್ಲ, ಮೈನಿಂಗ್, ನಂತರ ಟನೆಲ್ಸ್ ಅಲ್ಲಿ ಇಲ್ಲೆಲ್ಲಾನು ಕೂಡ ಎಕ್ಸ್ಪ್ಲೋಸಿವ್ಸ್ ಅನ್ನ ಬಳಸ್ತಾರೆ. ಸೊ ಅಂತವಕ್ಕೆ ಎಕ್ಸ್ಪ್ಲೋಸಿವ್ಸ್ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡುತ್ತೆ ಕಂಪನಿ. ಸೊ ಸ್ಟಡಿ ಮಾಡಬಹುದು ಸೋಲಾರ್ ಇಂಡಸ್ಟ್ರೀಸ್ ಅನ್ನ.
ನೆಕ್ಸ್ಟ್ ಆಗಿ ಬರೋದಾದ್ರೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ಇಲ್ಲಿ ಎರಡು ಕಂಪನಿಗಳಿದಾವೆ ಶಿಪ್ ಬಿಲ್ಡಿಂಗ್ ಅಲ್ಲಿ, ಒಂದು ಮಜಗಾಂವ್, ಇನ್ನೊಂದು ಕೊಚಿನ್ ship yard. But Cochin ship ಯಾರ್ಡ್ಗಿಂತ ನಾನು ಮಜಗಾಂವ್ ಡಾಕ್ಗೆ ಪ್ರಿಫರೆನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಕಾರಣ ಇದೊಂದು ಸ್ವಲ್ಪ ದೊಡ್ಡ ಕಂಪನಿ, ಮೂವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಸೊ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Two hundred percent five years ಅಲ್ಲಿ, one thousand percent five years ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒನ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಶಿಪ್ ಬಿಲ್ಡಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಇಂಡಸ್ಟ್ರಿ. ನಮ್ಮ ಡಿಫೆನ್ಸ್ಗೂ ಕೂಡ ಇದರ ಅವಶ್ಯಕತೆ ಜಾಸ್ತಿ ಇದೆ. ಜೊತೆಗೆ ನಮ್ಮ ನೇವಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗಬೇಕಾಗಿದೆ ಕಂಪೇರ್ ಟು ಚೀನಾ. ಹಾಗಾಗಿ ಇಲ್ಲೂ ಕೂಡ ಸಾಕಷ್ಟು ಅವಕಾಶಗಳು ಈ ಕಂಪನಿಗೆ ಕೂಡ ಇದೆ. ಹಾಗಾಗಿ ಈ ಕಂಪನಿ ಕೂಡ ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅನ್ನೋದು ನನ್ನ ಎಕ್ಸ್ಪೆಕ್ಟೇಷನ್. ಹಾಗಾಗಿ ನಾನು ಈ ಕಂಪನಿಯನ್ನ ಪ್ರಿಫರ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೊಚಿನ್ ಶಿಪ್ ಯಾರ್ಡ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲಿ ತಪ್ಪೇನಿಲ್ಲ. ಸೇಮ್ ಬಿಸ್ನೆಸ್ ಮಾಡುವಂತ ಕಂಪನಿ ಎರಡು ಕೂಡ. ಸೊ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಲಾಸ್ಟ್ ಕಂಪನಿ ಎಂಟಾರ್ ಟೆಕ್ನಾಲಜೀಸ್. ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಜಸ್ಟ್ ಐದ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬಟ್ ಅಪಾರ್ಚುನಿಟಿ ವೈಸ್ ನೋಡಿದ್ರೆ ಖಂಡಿತ ಈ ಕಂಪನಿಗೆ ಸಾಕಷ್ಟು ಅವಕಾಶಗಳಿದೆ. ಯಾಕಂದ್ರೆ ಮಲ್ಟಿಪಲ್ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ. ರಿನ್ಯೂವಬಲ್ ಎನರ್ಜಿನಲ್ಲಿದೆ, ಡಿಫೆನ್ಸ್ ಅಲ್ಲಿ ಇದೆ, ಥರ್ಮಲ್ ಪವರ್ ಅಲ್ಲಿ ಇದೆ, ಹೀಗೆ ವೇರಿಯಸ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಎಲ್ಲಾನು ಕೂಡ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್. ಹಾಗಾಗಿ ಇದಕ್ಕೆ ಮಲ್ಟಿಪಲ್ ಅವಕಾಶಗಳು ಇದೆ ಬೆಳೆಯಲಿಕ್ಕೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಆಗಿದ್ರು ಕೂಡ, ರಿಸ್ಕ್ ಜಾಸ್ತಿ ಇದ್ರೂ ಕೂಡ ಈ ಕಂಪನಿಯಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. In case one year performance ಅನ್ನು ನೋಡಿದ್ರೆ ನೋಡಬಹುದು, ಎಲ್ಲ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಇಲ್ಲೇನಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಹಾಗೆ ಫೈವ್ ಇಯರ್ಸ್ ಅಲ್ಲೂ ಕೂಡ, ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ company March twenty twenty one ಇಲ್ಲಿವರೆಗೂ ಅರವತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಇತ್ತೀಚಿನ ಹೈಯಿಂದ ಮೂವತ್ತೆಂಟು ಮೂವತ್ತೊಂಬತ್ತು ಪರ್ಸೆಂಟ್ ಡೌನ್ ಇದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಸಾಕಷ್ಟು ಅವಕಾಶಗಳು ಖಂಡಿತ ಇದೆ. ಫ್ಯೂಚರ್ ಓರಿಯೆಂಟೆಡ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಮುಂದಿನ ಹತ್ತು ವರ್ಷಗಳಲ್ಲಿ ತುಂಬಾ ಒಳ್ಳೆ ಬೆಳವಣಿಗೆನ ಈ ಕಂಪನಿಯಲ್ಲೂ ಕೂಡ ನಾವು ಕಾಣಬಹುದು. ಸೊ ಎಲ್ಲ ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ನಾನು ಜಸ್ಟ್ ಎರಡು ಇಂಡಸ್ಟ್ರಿನ ಕವರ್ ಮಾಡಿದ್ದೀನಿ, ನಾಳೆ ಇನ್ನೆರಡು ಇಂಡಸ್ಟ್ರಿನ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಇದು part one, next part two ನಲ್ಲಿ ಸಿಗೋಣ. ಗೆಳೆಯರಲ್ಲಿ ಸಾಕಷ್ಟು ಸರ್ಕಾರಿ ಕಂಪನಿಗಳಿದಾವೆ. ಸರ್ಕಾರಿ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ದೊಡ್ಡ ಮಟ್ಟದಲ್ಲಿರುತ್ತೆ ಈ ಎಲೆಕ್ಷನ್. ಎಲೆಕ್ಷನ್ ಅಲ್ಲಿ ಯಾವ ರಿಸಲ್ಟ್ ಬರುತ್ತೆ ಅದರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಸೊ ಹಾಗಾಗಿ ರಿಸ್ಕ್ ಬೇಡ ಅನ್ನೋರು ಎಲೆಕ್ಷನ್ ವರೆಗೂ ವೆಯ್ಟ್ ಮಾಡಿ ನಂತರ ಡಿಸಿಷನ್ ತಗೊಳ್ಬೋದು. ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಳಕ್ ರೆಡಿ ಇರೋರು ಇವಾಗ್ಲೂ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.